ಏಯ್ ಇಲ್ಲ, ಏಯ್ ಅಲ್ಲಿ ಗಾಡಿ ಅದು ಬರ್ತಿರ್ತಾವ, ನೆಟ್ಟಗ ನಡ್ರಿ.
ತಂಗಿ ತಂಗಿ ಮನಿಗೆ ಹೊಂಟ ಫುಲ್ ಖುಷಿ ಅದಾವ ಇವತ್ತ.
ಅಯ್ಯೋ, ನಿಮ್ಮ ಆಕಾರಿಗೆ ಏಡಿ ಕೊಡ್ರಿ, ಒಂದ್ ಗಾಡಿ ನೋಡು, ಬಾಡ್ಯಾ ಕೊಡ್ರಿ.
ಏ ಜಮಾಸ್, ಅಲ್ಲಿ ಮಾವನ್ ಮನಿಗ್ ಹೋದ್ ಕೂಡ್ಲೆ ಅಲ್ಲಿ ನಮ್ಮ ತಂಗಿ ಏನೇನ್ ತಿನ್ನಾಕ ಕೊಡ್ತಾಳ ಎಲ್ಲಾ ಏನಾರ ತಿಂದಂದ್ರ ನಿಮ್ಮ ಮಾವನ ಬಾಯ ಕಾಲ್ ಮರ್ಲಾಕ್ ಬಿಡ್ತೀನಿ ನೀನ್.
ಆ ಹೋಗೋ ನಿನ್ನವನು ಹೋಗ, ನಾ ಯಾಕೆ ತಿನ್ಲೆ? ಏ ಅಣ್ಣ,
ಏಯ್ ಇಲ್ಲಿ ನಿಂದ್ರಿ. ನಾ ಏನಾಗ್ಬೇಕು ನಿನಗ?
ನಮ್ಮವ್ವ ಬಿ
ನಿನಗ ಏನಾಗ್ಬೇಕ ನಾ?
ಅವ್ವ
ಎಲ್ಲ ಏ ಹಗ್ಗದ ಬಾಡ್ಯಾ ಕೊಡ್ರಿ. ನಿಮ್ಮವ್ವನ್ನಂತ ಇವಾಗಂತಿ, ಇವ ನಿಮ್ಮ ಅವ್ವನ್ನಂತಾರ, ಇಬ್ರ ಕೂಡಿಸಿ ನನ್ನ ಬೈತಿರ್. ಏನ್ ಹೊಟ್ಟೆ ಹುಟ್ಲೋ ನನ್ನ ಹಾಟೆ ಕೊಡ್ರಿ ನನಗ.
ನಾ ಏನ್ ಅಂದನು, ಅವ್ ನಿಮ್ಮ ಅವನ್ ಅಂತ ಅಂದನು ನನಗ, ಅದಕ್ಕೆ ನಾನು ನಿಮ್ಮ ಅವನ.
ಹಂಗಂತಾರ ಏನ್ ಹಪ್ಪ ನನ್ನ ಹಾಟೆ ಕೊಟ್ರಿ? ನೀವು ಬಂದಿಗೆ ಸಿಗ್ತಾನ ಇಲ್ಲ ನೋಡಪ್ಪ ಒಟ್ಟ.
ಅವ್ ಹೇಳ ನೋಡು, ಅವೇನ ಅವೇನಾರ ನಿಮ್ಮ ಅವನ್ ಅಂತ ನನಗೆ ಏನಾರ ಅಂದ, ನಾನು ನಿಮ್ಮ ಅವನ್ ಅಂತ ಅಂದ ಬಿಡ.
ಯಾವ ಮತ್ತ ಅವ್ ನನಗ ಅಂದ್ರ ನಾನು ಅಂದ ಬಿಡ ಮತ್ತ.
ಸಣ್ಣ ತಮ್ಮ ತಿಳಿಗೇಡೆ ಬುದ್ಧಿಗೇಡೆ, ಆ ಅದ್ ಗೊತ್ತಾಕತ್ತ ನಿಮಗ?
ಮತ್ತ ಅವ ಯಾಕ ಅನ್ಬೇಕು ನಿಮ್ಮ ಅವನ್ ಅಂತ ಹೇಳಿ?
ಸಣ್ಣವ ಬಾಡೆ ಸಣ್ಣವ
ಅನ್ಬೇಡ ಅಂತ ಹೇಳವ್ ದುಮಸ್ತ
ಅನ್ನಾಗ ನಾಕೋಬೇಡ, ನೀನು ಅನ್ಬೇಡ, ನಿಮ್ಮನ್ನ ಶಿಸ್ತ ಕಟ್ತಾನ ಮತ್ತ ಅಂದ್ರ.
ದುಮಸ್ತ ಇನ್ನೊಂದ್ಸಲ ನಿಮ್ಮ ಅವನ್ ಅಂತೇಳಿ ಅಂದಿ, ನಾನು ನಿಮ್ಮ ಅವನ್ ಅಂತ ಅಂದ ಬಿಡ ಮತ್ತ.
ನಾನು ಅಂದ ಬಿಡ ಮತ್ತ.
ಯಪ್ಪ ಯಪ್ಪ, ನಿಮ್ಮ ಮಕ್ಕಳನ್ನು ಒಂದೀಟ ಒಂಟಿಲ್ಲ.
ಬಾ ಹಾಡಲೇ ನಂದ.
ನಿಮ್ ಜಾತ್ರೆ ಕೊಡ್ತೀನಿ ಬಾ, ನಾ ಬಿಡಪ್ಪನ ಜಾತ್ರೆ ಕೊಡ್ತೀನಿ ಬಾ, ಬಾ ಹೋಗೋಣ ಬರ್ರಿ. ನೋಡಿ ದೂರ ಹೋಗೋಣ ನೋಡಿ ಬರ್ರಿ.
ಏನ ಏನ ಏನ್ ಮಾಡತ್ತೀನಿ ಇನ್ನ ಒಳಗ?
ಏನಿಲ್ಲ, ಮನಿ ಕೆಲ್ಸ ಇವಲ್ಲ, ಮತ್ತೇನ್ ಮಾಡ್ತಿ?
ಮನಿ ಕೆಲಸ ಮುಗಿಸ್ಕೊಂಡೆಲ್ಲ?
ಹಾ,
ನಾನು ಮಧ್ಯಾಹ್ನ ಮಟ್ಟ ಪಂಚಾಯತಿ ಕೆಲಸ ಐತಿ ನಂದ. ಪಂಚಾಯತಿ ಎಲ್ಲ ಊರ್ದ ಕೆಲಸ ಮತ್ತೆ ಏನ್ ಮಾಡಾಕ ಬರುದಿಲ್ಲ, ಅದನ್ನ ಮುಗಿಸೋತನ ಮಧ್ಯಾಹ್ನ.
ನಿನ್ನೆನು ಹೋಗಿರಿಲ್ಲ?
ಮತ್ ದಿವಸ ಕೆಲಸ ಇರು ಅಣ್ಣ, ಪಂಚಾಯತ್ ಚೇರ್ಮನ್ ಅಂದ್ರೆ ಹಂಗ ದಿವಸ ಅಲ್ಲಿ ಹೋಗಬೇಕ ನಾವ್. ನಾನು ಮಧ್ಯಾಹ್ನ ಕಡೆ ಬರ್ತಾನೆ ಎರಡ್ ಗಂಟೆಕ, ಎರಡ್ ಗಂಟೆಗೆ ಬಂದು ಅಂತಾರ ಬೈಲ್ ಹೋಗಿ ಬರೋಣ, ಕೆಲಸ ಐತೆ. ಹಾ ಹೋಗಿ ಬರೋಣಂತ. ನಿನ್ ಕೆಲಸ ಎಲ್ಲ ಮುಗಿಸೋ ಮತ್ನೆ.
ಮತ್ತೇನ್ ತಂಗಿ ಆರಾಮ?
ಯಾಕ ಆರಾಮದಿ?
ಆರಾಮ್ ಆರಾಮದೇನ್
ಮಾ ಆರಾಮದಿ?
ಹಾ ಆರಾಮದನ್.
ನೀವು ಆರಾಮದೀಯ?
ಆರಾಮದೇನ್ ಬೇ. ಈಗೇನ್ ಹುಣ್ವಿ ಇಲ್ಲ, ಹಬ್ಬ ಇಲ್ಲ, ಎದಕ್ ಬರಾಕ್ ಹೋದಿ?
ಅಲ್ಲ ಹಬ್ಬ ಹುಣ್ಣಿಮೆ ಅಲ್ಲ, ಹೆಣ್ಣು ಮಕ್ಕಳು ಮನೆಗೆ ತಾಯಿಗಳು ಬಂದು ಬೇಕಾದಂಗ ಅಕ್ಕರ್ತಿನ ನೋಡ್ತಾರ, ಅಕ್ಕರ್ತಿ ಮಾಡ್ತಾರ. ಹಬ್ಬಿಲ್ಲ ಹುಣ್ಣಿಮೆ ಇಲ್ಲ ಎದಕ ಬಂದಿ ಅಂದ್ರೆ ಏನನ್ನ ಮಾತಿನಿಂದ?
ಅಲ್ ಬೇ ಹಂಗ ಕೇಳ್ದೆ, ಏನೂ ಇಲ್ಲಲ್ಲ.
ಏನ್ ಕೇಳ್ತೀನಿ? ನಿನ್ನ ಮನೆಗೆ ಬಂದ್ರ ನಮ್ಗೆ ಕಿಮ್ಮತ್ತನೇ ಇಲ್ಲನ? ಏನ್ ನಮ್ ಬೆಲೆನೇ ಇಲ್ಲನ?
ಅಲ್ ಬೇ ಹಂಗ ಕೇಳ್ದೆ ಬಿಡ್ ಸುಮ್ಮ. ಮತ್ ಇವೇನ್ ಹಿಂಗ್ ಬಂದಾನ?
ಅವ್ವ ನಾವಲ್ಲಿ ನೋಡ ಬಾಡೆ ಕೊಡ್ರೆ ನಿಮ್ಗೆ ಎಷ್ಟ್ ಹೇಳಿನ, ಬೇಡಪ್ಪ ಹೋಗೋದು ಬೇಡ. ಅವನ ಬಾಬಾ ಹೋದ, ಆ ಮಾಡಿಟ್ಟದನ ಚಲೋ ಮನ್ ತನಕಿ ಮಗಳನ್ ಕೊಟ್ಟಿ ಇಂತ ಮಕ್ಕಳ ಹಡ್ದನ ಹುಡ್ಗ ಹಾಕದ ಎಲ್ಲಾನು ಶಿವಡ್ ಕಟ್ಟಂತ ತಲೆ ಮ್ಯಾಲ ಹೊರಿಸಿ ಹೋದ.
ಅತ್ತೆ ಅತ್ತೆ ಇದು ಬಾ ಕುಂಡ್ರ ಬಾ. ಎದಕ್ಕೆ ಎದಕ್ಕೆ ಬಿ ಪಿ ಹೆಚ್ಚು ಇದು ಮಾತಾಡ
ಅಲ್ ಬೇ
ಅಲ್ಲ ತಮ್ಮ ರೀತಿದು ಯವ್ವ ಬಂದಿ ಬಾ, ಒಂದ್ಸರಿ ನೀರ್ ತಗೋ, ಚಾ ಕಾಸ್ತಾನ ಬಾ.
ಸುಮ್.
ಹೆಣ್ಣು ಮಕ್ಕಳು ಬೇಕಾದ ಆ ಕಲ್ಲವ್ ನೋಡ್ದ, ಕಲ್ಲವ ಆ ತಾಯಿ ಬಂದ್ರ ಹಂಗ ತಕ್ಕ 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 ಕುಣಿತಾರ. ಈಕಿ
ಈಗೇನ ಆಕಿಗೆ ಡ್ಯಾನ್ಸ್ ಮಾಡಾಕಚ್ಚು ನನ್ನ
ಈಗ ಯಾಕ ಬಂದಿರ್ತಾಳ, ಹಬ್ಬ ಐತೆನಂತಾಳ, ಹುಣಿಮೆ ಐತೆನಂತಾಳ, ಬೆಲೆ ಇಲ್ಲ ನಮಗ, ಕಿಮ್ಮತ್ತಿಲ್ಲ ನಮಗ.
ಮತ್ತಿಲ್ಲ ಅತ್ತೆ. ಏನಾಗೈತತ್ತಿ ಹೇಳಿ?
ಅಲ್ ಬೇ ಏನ್ ಎಷ್ಟ್ ಒದ್ರಾತಿ?
ಹದಿನೈದು ದಿವಸ ಏ ಗಪ್ಪ ನಾ ಹೇಳ್ತಾನ, ಹದಿನೈದು ಇಪ್ಪತ್ತು ದಿವಸಕ್ಕೊಮ್ಮೆ ಬರ್ತೇನೆ ಅಂತೇಳಿ ಹಂಗ ಅಂದಾಳ. ಇರ್ ತಗೊಂಬ ಹೊಟ್ಟೆ ಹಾಕೋರಿ ಮತ್ತ.
ಹಡದ ಹೊಟ್ಟಿ ನೆನಪಕ್ಕತ್ ನನಗ, ಮಗಳ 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 ಅಂತೇಳಿ ನಾವ್ ಈ ಸರಸಾದೀವ್. ಅವ್ ಹೋದ ಬಾಬಾ ಅವನ ಕೂಡ ನನ್ನಾರ ಕರ್ಕೊಂಡು ಹೋಗ್ಲಿಲ್ಲ.
ಇರ್ಲಿ ಬಿಡತ್ತ, ಅಯ್ಯೋ ಇರ್ಲಿ
ಅದಕ್ಕ
ಅಲ್ ಬೇ ಈಗ ಅಪ್ಪಗೆ ಯಾಕ್ ಬೈಯತಿ?
ಬಿಡತ್ತಿ.
ನಿಮ್ಮನ್ನ ಹಡದ ಕಾರ ನಮಗ ಉಪಯೋಗ ಇಲ್ಲ ಹಂಗ ಆತಿ.
ನಿಮ್ಮ ಅಪ್ಪ ಈಕಿ ನಿಗ್ರಕ ಹೋಗಿದಂತ. ಏ ಆತ ಈಗೇನ ಆರಾಮ್ ಬಂದ್ರಿ? ಇರ್ಲಿ ಬಿಡ, ಆರಾಮದಿರ್ಲಿ ಒಟ್ಟ.
ಆರಾಮ್ ಇದ್ದಿತ್ತಮ್ಮ. ಹ್ಮ್
ಇದೇನ್ ಇದೇನ್ ನೋಡಲ್ಲ ನಿನಗೆ ನಿಮ್ಮ ಅಣ್ಣ ನೀವು ಆಕಾರ ನೋಡದ್ರ ಅದ್ರ ಚಸ್ಮಾನು ಒಂದ್ ಕಡೆ ಇಲ್ಲ.
ಅಲ್ಲೇ ಜಾತ್ರೆಗೆ ಹೋಗಿದ್ದು ಮಾವ.
ಇವು ಈ ಕಡೆ ಕಡ್ಡಿ ಮುರಿದದ್ದು
ಕಡ್ಡಿ ಅಷ್ಟ ಕಾಣತೈತ್, ಗ್ಲಾಸ್ ಕಾಣತೈತ್ ನೋಡ್ರಿ ಅಲ್ಲಿ.
ಇದು ನೋಡು, ಗ್ಲಾಸ್ ಒಂದ್ ಕಡೆ ಹೋಗೈತೆ.
ಚಲೋ ಐತ್ ಮಾವ ತಗೊಂಡಾಗಿದ.
ಹಾ
ನೀವು ನೋವು ಬದ್ಮಾಸ್ ತುಂಬಸ್ದಾನ ನೀವು ಮುರಿದ್ ಬಿಟ್ಟ.
ಆ ನಿನ್ನ ಅವನ ನಾ ಎಲ್ಲಿ ಬಿಡ್ದಾನ ಅದನ್ನ?
ಏ ನಿನ್ ನಾವು ನೀನ ಮುರ್ದಾವ.
ಏ ನಿನ್ನ ಅವನ ನೀ ಬರ್ದಿ ಅದನ್ನ, ನಾ ಎಲ್ಲಿ ಬಿಡ್?
ಏ ನಿನ್ ನಾವು ನೀನ ಮುರ್ದಾವ.
ಏ ನೀನ ಬರ್ದಿ ನಿನ್ನ ಅವನ.
ಏ ಏ ಸುಮ್ಮಿರ್ಲಿ. ಏ ಬರೀ ನೀ ಕಡೆ ಬನ್ನಿ. ಏ ಆ ಕಡೆ ಬದುಕ್ಸೈತಿ ಮತ್ ಸುಮ್ ನಿಂದ್ರ ಇಲ್ಲಿ. ನಿಮ್ಮ ಆ ಕಡೆ ನಿಂದ್ರ. ಅಲ್ಲಿಗೆ ಏನ್ ಏನ್ ಬಂದ್ರಿ ಹೇಳ್ರಿ ಇರ್ರಿ.
ಜಾತ್ರೆಗೆ ಹೋಗಿದ್ವಿ ಮಾವ, ಇಲ್ಲೇ ಇಳಿದು ಹೆಂಗಾರು ಮಾವಗಳ ಮನಿ ಐತೆ ಅಂತೇಳಿ ಇಲ್ಲೇ ಒಂದ್ ಹದಿನೈದ್ ದಿವಸ ಉಳ್ದ ಆಮ್ಯಾಲ ನಮ್ಮ ಊರಿಗೆ ಹೋಕ್ಕವ್.
ಹಾ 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 ಹ್ಮ್ ಆ ಕಡೆ ಬಾಗೇವಾಡಿ ರೋಡ್ ಹಿಡಿದು ಹೋಗ್ಬೇಕಲ್ಲೋ, ಈಗ ಯಾಕೆ ಬರಾಕ್ ಹೋಗಿದ್ರು ಮಾರಾಯ?
ಏನ್ ಮಾಡಿದಿ ತಿನ್ನಾಕ?
ಮಾಡೇನ್ ದೋಸೆ ಮಾಡೇನ್.
ದಾಸಿ ಮಾಡಿದಿ
ಏ ಖಾಲಿ ಆದ ಅಂದಲ್ ಮತ್ ಬೆಳಿಗ್ಗೆ ಹಿಟ್ಟು ಐತಿ,
ಹಿಟ್ಟ ಐತಿ.
ಐತಿ ಯಾಕ? ನನಗ ಹತ್ತು ದಾಸಿ, ಇವಂಗ ಹತ್ತು ದಾಸಿ, ಇವಂಗ ಹತ್ತು ಕೊಡ್ಬ್ಯಾಡಿ ಇವಂಗ.
ನಂಗ ಹದಿನೈದು ಬೇಕಕ್ಕ.
ಐದ ಐದ ನಮ್ಮ ಅವ್ವಾಗ ಹತ್ತ ದಾಸಿ ತಿಂದ್ ಬರ್ತಾವ ಅವನು. ಬಾ ಮಾಡಿ ಕೊಡ್ ಬಾ.
ಹೋಗ್ ಮಾಡಿಕೊಡು.
ಬಾಯ್ ಅಕ್ಕ, ಮಾಡಿ ಕೊಡ್ಬಾ ಈಗ.
ನಡಿಯವ, ಹೊಟ್ಟೆ ಹೊಸದ ಬಂದೇವ್ ನಾವು.
ಮಾವ ನೀನು ತಿನ್ನುತ್ತೆ ಬಾ.
ನೀ ಹೋಗಲ. ಏ ಚಲೋ ಒಕ್ಕರಿಸ್ಕೊಂಡ್ ಕುಂತಪ್ಪ ಮನೆಗೆ. ಪಂಚಾಯತಿಗೆ ಲೇಟ್ ಆತ.
ಕಕ್ಕೊಂಡ್ ಇಕ್ಕೊಂಡಿ ಅಣ್ಣ.
ಹದಿನೈದು ಜಾಸ್ತಿ ತಿನ್ಲೇ ತುಂಬ ಹದಿನೈದು ಜಾಸ್ತಿನ
ನಾ ಹತ್ತತ್ತೀನಿ ಬಿಡಪ್ಪ, ಅಕ್ಕ ಕೊಡಲಿಲ್ಲ ನನಗ.
ಯಾವ ನೀ ಎಟ್ ತಿಂದಿಬೆ?
ಚಟ್ನಿ ಚಲೋ ಆಗಿತ್ತಲ್ಲ, ಅದ್ ಸಾರ ಸಾಂಬಾರ
ಆ ಮಸ್ತ್ ಆಗಿತ್ತು ಚಟ್ನಿ ಸಾಂಬಾರ್ ಅದ ಸಾಂಬಾರ್.
ಉಚ್ಚಿ ತಂಬುಳಿ ಯಾಕೆ ಮಾಡಿದಾಳ ಬಿಡ್ಬೆ,
ಏ
ಹುಳಿ ಬಾಳ ಆಗಿತ್ತ, ಹುಳಿ ಆಗಿತ್ತ.
ಸರಿ ಐತ. ಹ್ಮ್
ಆದ್ರೂ ನಾ ಒಂದು ನಾಲ್ಕು ಕಪ್ ಕೊಡು ನೀವು.
ನೀನು ನಾ ಹನ್ನೆರಡು ದಾಸಿ ತಿಂದು ಒಂದ್ ಗಂಗಾ ಸಾರ್ ಕೊಡನಿ
ಹ್ಮ್
ನಾ ಹತ್ತತ್ತೀನಿ.
ಒಟ್ಟು ಕೊಡ್ದ ಹಿಂದ್ಗಡೆ ನೀ
ತಂಗ್ಯ
ತಿನ್ನೋ ತಿಂದೇರಿ ಮತ್ ಹಂಗಾಗೇತ್ ಹಿಂಗಾಗೇತ್ ಅಂತೀರಿ, ಅದಕ್ಕ ನಂಗ್ ಶೇರ್ಕಿ ಬರೋಲ್ಲ.
ಬಿಟ್ಟಿದ್ದಿಲ್ಲ.
ನಿಮ್ ಏ ನಿಮ್ಮ ಮೌನ ತಂಗಿಗೆ ಹೇಳ್ಬೇಕ, ಯಾಕ ಚಲೋ ಆಗಿದ್ದು ದಾಸಿ ಅಂತ ಹೇಳ.
ಏ ಆದ್ರೂ ಚಲೋ ಆಗಿತ್ತಕ್ಕ ಅಲ್ಲ. ಏ ನಿಮ್ಮ ಅವ್ ನನ್ ಬಾರ ಮತ್ತ ನಿಮ್ಮ ಅವನ.
ಏ ನಿಮ್ಮ ಮೌನ ಒಳ್ಳೆ ನನಗ್ ನಿಮ್ಮ ಮೌನ ಅಂದ್ರ ಪಾಡಾರಂಗಿಲ್ಲ.
ಏ ಸುಮೀರ್ ಅಣ್ಣ, ಏ ಸುಮೀರ್ ತಮ್ಮ, ಏನ್ ಚಾಲು ಮಾಡ್ಯಾರಿ ಅದ್ ನಾನು ಅಗಳಿಂದ ನೋಡತೇನೆ.
ಏ ನಿಮ್ಮ
ನಿಮ್ಮ ಅವನ್ ನಿಮ್ಮ ಅವನ್ ನಿಮ್ಮ ಅವ್ವ ಬ್ಯಾರೆದಕ್ಕೆ ಅದಾಳ, ನಿಮ್ಮ ಅವ್ವ ಬ್ಯಾರೆದಕ್ಕೆ ಅದಾಳ, ಇಬ್ಬರಿಗೂ ಅವ್ವ ಒಂದಲ್ಲ.
ಮತ್ತ ಅವ್ ಹೇಳಲ್ಲ.
ಅವ ಹೇಳಕ್ಕ ಅವ ಅಂದಾರ, ಅವ ಪೈಲ ಅನ್ನತಾನ್ಲ್ವ.
ಎಷ್ಟರ ಮಬ್ಬಗತೆ ಮಾಡ್ತೀರಿ ಅದ. ನೀವ್ ಹಿಂಗ್ ಮಾಡೋದಕ್ಕೆ ನಂಗ್ ಶೇರ್ಕಿ ಬರೋಲ್ಲ, ಅದಕ್ಕೆ ನನ್ ಗಂಡನೂ ನಂಗ್ ಬೈತಾನ್ ನಿಮ್ಮ.
ತಂಗಿಯ ಮಾವಾಗ ಹೇಳು, ಸಂಜೆ ಮುಂದ ಒಂದ್ ಮೂರ್ ಕಿಲೋ ಚಿಕನ್ನ, ಮೂರ್ ಕಿಲೋ ಮಟನ್ನ, ಮೂರ್ ಕಿಲೋ ಮೀನಾ ತಗೊಂಬಂದ ಮಾಡಂತ ಹೇಳ. ಹಾ ಅಟ ಮಟ ಹೊರಗಡೆ ಅಡ್ಡಾಡಿ ಬರ್ತಾವ ನಾವ್ ಬಾಲ್ಯ ದುಮಸ.
ಬಾವ ಕೆಳಗಿರಿ ಕೆಳಗಿರಿ ಬಾವ. ಅಲ್ಲೋ ಅಣ್ಣ, ಇದ ಈಗರ ದೋಸೆ ತಿಂದಿ ನಾಗೋದ ಎಷ್ಟ್ ಟೈಮ್ ಆಗೇತಿ ನೀನ್ ಮತ್.
ಅಡಿಗೆ ಆಗು ಅಡಿಗೆ ಆಗೋ ಮಟ್ಟ ಕರಗ್ತದ ಅದೆಲ್ಲ. ಅಡಿಗೆ ಆಗೋ ಮಟ್ಟ ಕರಗ್ತತೆ.
ಕರೆಕ್ಟ್ ಐತೆ.
ಯವ್ವ ನೀ ಇಲ್ಲೇ ಇರ, ನಾವ್ ಹೊರಗೆ ಅಡ್ಡಾಡಿ ಬರ್ತಾವ.
ಹ್ಮ್ ಹೋಗ್ಬಾರ ಹೋಗ್ಬಾರ. ಬಗಾತಿ ಜಗಳಾಡಕ್ ಹೋಗ್ಬ್ಯಾಡ್ರಿ, ಬಡ್ದಾಡಕ್ ಹೋಗ್ಬ್ಯಾಡ್ರಿ, ಯಾರಿಗೆ ಅನ್ನಕ್ ಹೋಗ್ಬ್ಯಾಡ್ರಿ, ಸುಮ್ಮನೆ ಮನೆಗ್ ಬರ್ರಿ ಆಯ್ತಾ?
ಹಾ ಹಾ
ಮುಂದೆ ಎತ್ತರ ಬ್ಯಾಡ್ರಿ.
ಏ ಯವ್ವ ಸಾಕ್ ಬಾ, ಇದ ಬುದ್ಧಿ ರೀತಿ ಪೈಲಾ ಹೇಳಿದ್ರ ಹಿಂಗ್ ಯಾಕ್ ಮಬ್ಬ ಆಗ್ತಿದ್ವು ಅವ?
ಅವ್ವ ಸಣ್ಣ ಮಕ್ಕಳಿವ, ನನ್ನ ಮಕ್ಳು ಸಣ್ಣಾರ್ದಾರ ಅವ್ರ.
ಸಣ್ಣ ಮಕ್ಕಳ ಸಣ್ಣ ಮಕ್ಕಳ ಅನ್ಕೊಂಡ್ ಮಬ್ಬ ಮಾಡಿಟ್ಟಿ ಅವ್ರ ಇಬ್ಬರಿಗೂ.
ಇಲ್ಲ ಬೇಡ, ಹಂಗ ಮಾತಾಡಬಾರ್ದ. ತಮ್ಮಗಳು ಅವ್ರ ಸಣ್ಣಾರ, ಅವ ಅಣ್ಣ ನಿನಕ ದೊಡ್ಡವ ಬೆಳೆಯತಿಲ್ಲ. ನಾ ಪೂರ್ಯದಿಂದ ಬೆಳ್ಸೇನಿ. ತಂದೆ ಕಳ್ಕೊಂಡ್ರು ಸುಮ್ಮನ್ ತಂದಿನ ತೆಗೆದು ಒಟ್ಟಿಲ್ಲ. ತಂದೆ ಜಗಾಕು ನಾನ, ತಾಯಿ ಜಗಾಕು ನಿಂತು ಬೆಳ್ಸೇನ ಅವ್ನು.
ಆ ತಂದೆ ಜಗಕ್ ನಿಂದಿರ್ಕಿಲ್ಲ ಅಂದ್ರ ಹಿಂಗ ಆಗ್ತಿರ್ಕಿಲ್ಲ ಅವ್.
ಏನಾಗೈತೆ ಅವ್ರಿಗೆ?
ಏನಿಲ್ ತಗೋ.
ಕುಂಡ್ರವ ಏನಾತಿ ನಿನ್ ಮನೆಗೆ ಬಂದ್ರ ಬೆಲೆ ಎಲ್ಲ ಮಾಡಾಕತ್ತಿದಿ.
ಅಲ್ ಬೇ, ನೀನು ಅವ್ರ ಗತೆನ ಮಾಡ್ತಿಲ್ಲ. ನಾ ಬ್ಯಾರೆ ಮನ್ಯಾಗ ಕೊಟ್ಟಿದ್ದಕ್ಕೆ ಏನ, ನಮ್ ಮನ್ಯಾಗು ಏನಂತಾರ ಗೊತ್ತೈತ್ ನಿನ್ಗ?
ಏನಂತಾನ? ನನ್ನ ಮಕ್ಕಳು ಸೂರ್ಯಚಂದ್ರಾಮ ಆಗ್ಯಾರ ಇಬ್ರು.
ಏನಂತಾರಂದ್ರ ಇಬ್ರು ತಮ್ಗಳ ಅಣ್ಣಗಳು ಹಿಂಗ, ನೀ ನೋಡ್ರ ನೀನು ಹಿಂಗ.
ಮತ್ ಎತ್ತಾರ ಆಸೆ ಮಾಡಬಾರ್ದಿ. ಅದಕ್ಕ ನಾನು ಬಾಡ್ಯಾಗ ಹೋಗಿ ಬರ್ಬೇಡ ಅನ್ನಿ. ಆ ಬಾವ ಮಾಡಿ ಇಟ್ಟೆವ.
ಒಂದ್ ಕೆಲ್ಸ ಮಾಡ, ಒಂದ್ ಅರ್ಧ ತಾಸ್ ಮಕ್ಕೋ ಹೋಗತ್ತಾಗ.
ಏನ ಒಂದ್ ಡಜನ್ ಬಾಳೆಹಣ್ಣು?
ಬರ್ರಿ ಒಂದ್ ಡಜನ್ ರೀ.
ಹಾ ಒಂದ್ ಡಜನ್ ಕೊಡ್ರಿ.
ಏನ ಅನಿಗೆ ಮರಿಬೇಡ, ಅಷ್ಟು ಕೊಟ್ಟು ಬಿಡಣ್ಣ.
ಹ್ಞೂ ರೀ.
ಏ ಒಂದ್ ಡಜನ್ ಅಷ್ಟ ಸಾಕ್ಲೆ.
ಓ ಕಡಿಮೆ ಅಕ್ಕ ಅಪ್ಪ ಏನವ.
ಏ ಮಾವ ಬೈತಾನ ಕಪ್ ಮತ್ತ.
ನಾನ್ ನಾನು ಹಿಡ್ಕೋತಾನ ಮತ್ತ.
ತಗೋ ಹಿಡ್ಕೋ
ರೊಕ್ಕ ರೀ.
ರೊಕ್ಕ ನಮ್ಮ ಮಾವ ಚೇರ್ಮನ್ ಕೊಡ್ತಾನ.
ಹಾನ್.
ಯಾನ ಯಾರು ಕೊಡ್ಕೊರಿ?
ಹೇಳ್ರಿ. ರೊಕ್ಕ.
ನಮ್ಮ ಮಾವ ಚೇರ್ಮನ್ ಕೊಡ್ತಾನ.
ಕೊಡ ಅಣ್ಣ.
ನೋಡ್ಲಿ ನಮ್ಮ ಮಾವನವ ಹೆಂಗೈತಿ ಊರಾಗ, ಬರೀ ಅವನ ಹೆಸರು ಹೇಳಿರ್ ಸಾಕ ಎಲ್ಲಾರು ಕೊಡತಾರ.
ಬಾಳ.
ಏನ ಏನ ಯಾರ್ ಗಿರ್ಮೆಟ್ ಪಾರ್ಸಲ್ ನಮ್ಮ ಮಾವ ಚೇರ್ಮನ್ ಕೊಡ್ತಾನ.
ಹಾ ಹೇಳ್ಬಾ. ರೊಕ್ಕ ನಿಮ್ಮ ನಿಮ್ಮ ಮಾವ ಸುದ್ದ ಬರ್ಸತ್ತಿರ್ಲ.
ಮತ್ತ ಮಾವ ಊರಾಗ ಫುಲ್ ಹವಾ ಐತ ಅವಂದ, ಸರಳ ಕೊಡ್ಬೇಕ ನಮ್ಮ ಮಾವನ ಹೆಸರು ಹೇಳಿದ್ರ.
ಹಾ ಆತಾತರಿ.
ನೋಡ್ಲೆ ಊರಾಗ ನಮ್ಮ ಮಾವನ ಹೆಸರು ಹೇಳಿದ್ರ ಸಾಕ ಎಲ್ಲಾರು ಕೊಡತಾರ.
ಆತು.
ಚಡ್ಡಿನ ಹರ್ದು ಹೋಗ್ಬಿಡು ತುವ ಅನ್ನ ಒಂದ.
ಆ ಮೊನ್ನೆ ಹಂಗೆ ಹರ್ದವ, ಇವತ್ತು ಎಡ್ಡಿ ಹೇಳಿ
ಹಾ, ಅವನು ಒಳಗಿನ ನಿಕ್ಕರ್ ತೂತ್ ತೂತ್ ತೆಗಿದಾವ.
ಹಾ ತೋ ತೋ.
ಅವನು ಯಾವಾಗ ನೋಡಿದ್ದಿಲ್ಲ ನೀ?
ಮೈ ನುಣಿನಲ್ಲಪ್ಪನ ಜ.
ಹಂಗೆಲ್ಲ ನೋಡ್ಬಾರ್ದು, ಮೂಳ ಹಳೆ ಮೂಳ.
ಏ ಸಂಜು, ಆ ಹುಡುಗರು ಇನ್ನ ಬಂದಿಲ್ಲ, ನಿಮ್ಮ ಅಣ್ಣನೂ ಬಂದಿಲ್ಲ, ನಿಮ್ಮ ತಮ್ಮನೂ ಬಂದಿಲ್ಲ, ಎಲ್ಲಿ ಹೋದ್ ನೋಡ.
ಯಾವ ಬರ್ತಾವ್ ತಡಿ ಬೇ, ಹಿಂಗ್ಯಾಕ್ ಮಾಡತಿ?
ಏನಿವ ಆಗ ಹೋಗಿದ ಹಸುದ ಬಾಳ ಸಾಟ ಹೋಗಿ ಅವ್ವ
ಒಂದ್ ಸ್ವಲ್ಪ ಮಕ್ಕೋತೇನಂದ್ರ ಮಕ್ಕೊಳಕ್ ಕೊಡೋಲ್ ನೋಡ. ಇದು ತಗೋ ಬಂದು ನೀನ್ ಎರಡ್ ರತ್ನಗಳು ಅದಾವ್ ನೋಡಿ ಇವ.
ತಂದ್ರವ.
ಯವ್ವ ಊರಾಗ ಹೋದಿವ, ಊರಾಗ ಹೋಗಿ ಎಲ್ಲಾ ಅಂಗಡಿಯಾಗ ಮಾವನ ಹೆಸರು ಹೇಳಿದ್ವು, ಎಲ್ಲಾರು ಏನ್ ಕೇಳ್ತಿ ಅದನ್ನ ಕೊಟ್ರ.
ಹಾ
ಏನ
ಅವ್ವಾ
ಮಾವನ ಹೆಸರು ಏ ಮಾವನ ಹೆಸರು ಹೇಳಿರ್ ಸಾಕು, ಯಾರು ರೊಕ್ಕ ಕೊಡಪ್ಪ ಅಂತ ಕೇಳೋದಿಲ್ಲ,
ನಿಮ್ ಮಾವನ ಹೆಸರ ಮೇಲೆ ಉದ್ರಿ ತಗೊಂಡ್ ಬಂದಿರಿ?
ಯಾಕಂದ್ರ ಅಲ್ಲ ಇನ್ನ ತರ್ಬೇಕು, ಸಂಜೆ ತರ್ತಾರ.
ಎಲ್ಲಾ ತಂದೆವು. ಮತ್ ಸಂಜೆ ಮುಂದೆ ತಗೊಂಬರ್ತಾವ. ಈಗ ಮ್ಯಾಲ್ ಕುಂತ್ ತಿನ್ನು ಬರ್ರಿ ಅವ್ನು.
ಅಲ್ ಬೇ, ನನ್ ಗಂಡ ಬಂದ್ರ ಬೈತಾನೆ ಈಗ, ಹೇಳ ಸ್ವಲ್ಪ ಬುದ್ಧಿ.
ಅಯ್ಯ ಸನ್ಮಾನ
ಚೇರ್ಮನ್ ಅವ, ಚೇರ್ಮನ್
ಅಕ್ಕ ಮಾವನ ಊರಾಗ ಬಾಳ ಹವ ಐತಕ್ಕ.
ಹಾ
ಅಲ್ ಬೇ, ನಾವ್ ಯಾವಾಗೂ ಹಿಂಗ್ ಉದ್ರಿ ಅದು ತರೋಲ್ಲ, ಸರಿ ಅನಸ್ತೈತ ಅದ?
ಉತ್ತರಿ ತಂದಿಲ್ಲ ಇವ್ರ. ಅವ್ರ ಹಳೆಗಳು ಅಂದ್ರ ಖುಷಿ ಬಂದತ್ತಾರ, ಖುಷಿ ಬಂದು ಕೊಟ್ಟಿಲ್ಲ ಅವ್ರ.
ಉದ್ರಿ ಅಲ್ಲಿದ ಮಾವನ ಹೆಸರು ಹೇಳಿದಕ್ ಕೊಟ್ಟಾರ.
ಹಂಗ ಯಾರ್ ಕೊಡಲ್ಲ ಅನ್ನ ಹೇಳಿದ ಅರ್ಥ ಮಾಡ್ಕೊ, ಹಂಗ ಯಾರ್ ಕೇಳಲ್ಲ.
ಈಗ ಹಂಗ ಬಾವ ತಿನ್ನು ಬಾ ನಾವ.
ಅಲ್ಲ, ನಿಮ್ ಮಾಮಂದ್ ಅಬ್ರು ಹೋದಂಗ ಆಗ್ತೈತ ಅದ, ಹೆಂಗ್ ಅನಸ್ತೈತ ಅದ? ಛೆ.
ಚೇರ್ಮನ್ರ,
ಮತ್ತೇನ್ರಿ ಅಣ್ಣಾರ, ಹೆಂಗ್ ನಡತ್ರಿ ವ್ಯಾಪಾರ?
ಬಾಳೆಹಣ್ಣಿನ ರೊಕ್ಕ ರೀ.
ವಾರ
ಬಾಳೆಹಣ್ಣಿನ ರೊಕ್ಕ ರೀ.
ಬಾಳೆ ನನ್ ರೊಕ್ಕ ರೀ?
ಹ್ಞೂ ರೀ.
ಇಲ್ಲ, ನಾ ಮೊನ್ನೆ ರೊಕ್ಕ ಕೊಟ್ಟ ಹೋದನ್ರಿ.
ನಿಮ್ಮ ಹಳ್ಯಾಗಳು ಓದಾರ್ರಿ.
ಇವ್ರ ಹೊರದಾಳಿ ನನ್ನ ಹೆಸರು ಹೇಳಿ ಹೋದಾರ, ರೊಕ್ಕ ಕೊಟ್ಟಿಲ್ರಿ.
ಹ್ಞೂ ರೀ. ಇಲ್ರಿ.
ತೋರಿ ಎಷ್ಟ್ರಿ?
ನಲ್ವತ್ತು ರೀ.
ನಲ್ವತ್ತು ರೀ.
ಚೇರ್ಮನ್ರ, ಸ್ವಲ್ಪ ಬರ್ರಿಲ್ರಿ.
ಯಾಕ್ರಿ ಅಣ್ಣ
ಕುರ್ಕುರೆ ಇದ್ರು ನಿಮ್ಮ ಮಳ್ಯಾಗಳು ಕುರ್ಕುರೆ ಓದ್ದಾರ.
ಕುರಿ ಕುರಿ ಹೋದಾರು?
ಹಾನ್ ರೀ, ನಿಮ್ಮ ಹೆಸರು ಹೇಳಿದಾರ.
ನನ್ನ ಹೆಸರು ಹೇಳ್ಯಾರು?
ಹಾನ್ ರೀ, ಚೇರ್ಮನ್.
ಓ ಇವ್ರ ಊರು ಸೊಳೆ ಮಕ್ಳು ಯಾವ್ದಕ್ ಬರ್ತಾವೇನೋ ಊರಿಗೆ. ಬರ್ರಿ.
ಹಾನ್.
ಛೇ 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 ಛೇ, ಊ ಸಡ್ಸಿ ಅಂದ್ರು ಊರಿಗೆ ನನ್ನ ಅಸಹ್ಯ ಮಾಡಾಕ ಬಂದಾರ. ತಲಿಕ್ಯಾಕ್ ಹೋತ್ ಸ್ವಲ್ಪ ಚಾರ ಕುಡ್ದು ಹೋಗುನ್ ತಡಿಪ. ಹೆಂಗಪ್ಪ
ಬರ್ರಿ ಚರ್ಮನ್ರ, ಕುಂದ್ರಿ.
ಒಂದು ಚಾ ತಗೊಂಬರ, ತಲಿ ನುಸಾದತ್ತ ಅವನು.
ಚಾ ಕೊಡ್ರಿ.
ಎಷ್ಟಪ್ಪ
ಅರವತ್ತು ರೂಪಾಯಿ ರೀ.
ಒಂದು ಚಾಗ? ಅರವತ್ತು ರೂಪಾಯಿ.
ನಿಮ್ದ ಐದು ರೂಪಾಯಿ ಚಾದ ಅಷ್ಟೇ ರೀ.
ಹಾ,
ನಿಮ್ಮ ಹಳ್ಯಾಗಳು ಬಂದ ನಿಮ್ಮ ಹೆಸರು ಹೇಳಿ ಐವತ್ತೈದು ರೂಪಾಯಿ ಉದ್ರಿ ಮಾಡಿಗ್ಯಾರ ಬೆಳಿಗ್ಗೆ ರೀ.
ಹೋ ಇವ್ರು ಯಾರು ಇಲ್ಲಿ ಬಂದಿದ್ರ ನನ್ನ ಮರ್ಯಾದೆ ಕಳೆಯಾಕ ಕುಂತಾರ. ತಗೋಪ. ಏನ ಇದ್ದೆ ಎಲ್ಲಿ ಹೋದ್ರ ಅವ್ರು? ಎಲ್ಲಿ ಹೋದ್ರ ಅವ್ರಿಬ್ರು? ಎಲ್ಲಿ ಹೋದ್ರ ಇಬ್ರು ಹೇಳ.
ರೀ ಏನ್ ಆತ್ ಏನ್ ಆತ್ ಹೇಳಾರ ಹೇಳ್ರಿ.
ನಿಮ್ಮ ಅಣ್ಣ ನಿಮ್ ತಮ್ಮ ಎಲ್ಲಿ ಹೋದ್ರ ಹೇಳ ಇಟ್ಟಾರ. ಅಲ್ಲ, ಊರ್ ತುಂಬಾ ನನ್ನ ಹೆಸರು ಹೇಳಿ ಸಾಲ ಮಾಡಿ ಬರತಾರ ಇಲ್ಲಿ. ಅಲ್ಲೇ ಕುರ್ಕುರೆ ಸಹಿತ ಸಾಲ ಮಾಡಿ ತಗೊಂಡಾರ, ಬಾಳೆಹಣ್ಣು ಸಾಲ ಮಾಡಿ ತಗೊಂಡಾರ, ಮತ್ತ ಗಂಗಾಪನ ಅಂಗಡಿಯಾಗ ಸಾಲ ತಗೊಂಡ್ಬಂದಾರ ನನ್ನ ಹೆಸರು ಹೇಳಿ. ಎಲ್ಲಾರ ಹೇಳ, ಎಲ್ಲದಾರ ಹೇಳಿ ಅವ್ರ ಮ್ಯಾಲದಾರ
ಇರ್ಲಿ ಬಿಡ್ರಿ, ಈಗ ಏನ್ ಮಾಡ್ ಮ್ಯಾಲ್ಗಡೆ ಅದಾರ, ಯಾಕ್ ಹಿಂಗ್ ಒದರಾತಿರಿ? ಇರ್ಲಿ ಬಿಡ್ರಿ,
ಒದರಾತಿರ ಅಂದ್ರೆ ನನಗ್ ಹೊಟ್ಯಾಗ ಸಂಕಟ ಆಗತ್ತತೆ, ನಿನಗೇನ್ ಗೊತ್ತಾಕತ್ತೆ? ಅವ್ರನ್ನ ಸರಳ ಇವತ್ ಸಂಜೆಗ್ ಮನಿ ಬಿಡಿಸ್ಬೇಕ್ ನೋಡು.
ಹಂಗ್ಯಾಂಗ್ ಬಿಡಸಂತೀರಿ?
ಇಲ್ಲ ಅಂದ್ರೆ ನೀ ಬಿಟ್ಟು ಹೋಗು, ನನಗೇನು ಗೊತ್ತಿಲ್ಲ. ನೀ ಬಿಟ್ಟು ಹೋಗು, ಇಲ್ಲ ಅವ್ರ ಕಳ್ಸ
ಆಯ್ತ್ ತಗೋರಿ, ನಾನ ಬಿಟ್ಟು ಹೋಗ್ತೇನ್ ತಗೋರಿ.
ಹೋಗ್.
ಏ ಯಾಕ್ರಿ ಚೇರ್ಮನ್ರ, ಯಾಕ್ರಿ ಗಂಡ ಐತಿ ಯಾಕೆ ಜಗಳ
ನೀವ್ ಆದ್ರ ಹೊಕ್ಕಾರ ಹೋಗೋರ್.
ಬಂದಿ ಅನ್ನ ಚಲೋ ಆತ್ ಬಿಡಣ್ಣ.
ಮಾಡತ್ತೀರಿ?
ಏನ್ ಬಿಡ್ರಿ, ಇವ್ರ ತಮ್ಮಂದ ಇವ್ರ ಅಣ್ಣಂದ ಬಂದತೆ, ಇವ್ರ ಅವು ಬಂದಾಳ, ಹದಿನೆರಡುಗಳು ಅದಾವ.
ಹಾ ರೀ,
ನನ್ನ ಹೆಸರು ಹೇಳಿ ಊರ್ ತುಂಬಾ ಸಾಲ ಮಾಡತ್ತಾರ.
ನಿಮ್ಮ ಹೆಸರು ಹೇಳ್ರಿ.
ಹ್ಞೂ, ನಾವ್ ಒಂದ್ ರೂಪಾಯಿ ಎಲ್ಲಿಯೂ ಸಾಲ ಮಾಡಿದವಲ್ಲ.
ಏ ಕೊರ್ತೈತಲ್ರಿ, ಇಡೀ ಊರಿಗೆ ಕೊರ್ತೈತೆ.
ಮತ್ತ ಆ ಗಂಗಾಪನ ಅಂಗಡಿ ಸಾಲ ಮಾಡ್ಯಾರ, ಆ ಬೇಕ್ರಿಯಾಗ ಬೇಕ್ರಿಯಾಗ್ರಿ ಎರಡು ಕುರ್ಕುರೆ ಸಲುವಾಗಿ ಸಾಲ ಮಾಡ್ಯಾರ ನನ್ನ ಹೆಸರು ಹೇಳಿ.
ಹಾ ರೀ, ಹಾ ರೀ,
ಆ ಬಾಳೆಹಣ್ಣವ ಎಂತ ಕಿಮ್ಮತ್ತಿನ ಮನುಷ್ಯ, ಅವನ ಮುಂದನು ನನ್ನ ಹೆಸರು ಹೇಳ್ಕ್ಯಾರ ತಗೊಂಡ್ ಹೋಗಿದಾರ ಬಾಳೆಹಣ್ಣು.
ಅದ್ರ ಸಲುವಾಗಿ ವೈನಿನ್ ಯಾಕೆ ಬೇಯ್ತೀರಿ ನೀವ?
ಅಲ್ಲ ಅಣ್ಣ, ನಿಮ್ಗಂತೂ ಗೊತ್ತೈತ್, ಒಂದ್ ದಿವಸ ನಾ ಚಿಟಿಕ್ ಪಿಟಿಕ್ ಅನ್ನೋಲ್ಲ, ನನ್ ಮೇಲ್ ಬಂದ್ ಬಂದ್ ಸಿಟ್ ತೆಗ್ಯಾತಾರ.
ಏನ್ ಬಿಡ್ರಿ, ಮತ್ ಹೇಳ್ಬೇಕಲ್ಲ ಅವ್ರ.
ನಾ ನಮ್ಮ ಅವ್ವಾಗ ಹೆಂಗ್ ಮನಿ ಬಿಟ್ಟು ಹೋಗ ಅಂತ ಹೇಳಕ್ ಬರ್ತೈತಿ.
ನನಗೇನು ಗೊತ್ತಿಲ್ಲ ನೋಡ್, ಒಟ್ ನೀವು ಊರ್ ಬಿಟ್ಟು ಬಿಡಿಸ್ಬೇಕು ಅವ್ರನ್ನ.
ಮಗಳಾಗಿ ಅವ್ವಾಗ ಹೋಗಂತ ಹೆಂಗ್ ಹೇಳೋದ್ ಹೇಳಣ್ಣ? ಇವ್ರ್ ನೋಡ್ರ ಹಿಂಗ ಅನ್ನತಾರು.
ಚೇರ್ಮನ್ರ ಚೇರ್ಮನ್ರ ಬಾಳ ಕಿರಿಕಿರಿ ಆಗೈತೇನ್ರಿ ಅವ್ರದ?
ಏನ್ ಬಿಡ್ರಿ? ಹಾ ರೀ, ಏನ್ರಿ ಎತ್ತಾರ ಊರ್ ಬಿಟ್ಟು ಹೋರ್ ಸಾಕೈತಿ, ರಗಡ ಹೋಗೈತ್ರಿ ನಮ್ಗಂತೂ.
ಅಲ್ರಿ, ಹಂಗ ಅನ್ನಕ್ ಹೋಗ್ಬೇಡ್ರಿ.
ಹೇ ಕಳಿಸ್ಬಿಟ್ರಲ್ಲ ಊರಿಗೆ.
ಹೋಗುದ್ರಿ ದೊಡ್ಡ ಮೂರು ಬಿಟ್ಟದ್ದು ಅದ, ಮೂರು ಮಂದಿ ಅವು ಮೂರು ಬಿಟ್ಟಿರ್ತಾವ.
ಈಗ ಏನು ಒಟ್ಟವ್ರ ಊರಿಗೆ ಹೋಗ್ಬೇಕ್ರಿ.
ಒಟ್ಟ ಅವ್ರನ್ನ ಊರಿಗೆ ಕಳ್ಸ್ಬೇಕು ನೋಡ್ರಿ. ಹಂಗಾರ ಆಕಿ ಈಕಿಗೆ ಹೇಳತ್ತನ, ಅದನ್ನೇ ಹೇಳತ್ತನ.
ನೀನಾರ ಹೇಳ್ರಲ್ಲ ವೈನೀರ್ಯ.
ಅಲ್ಲ ಅಣ್ಣ, ಕೇಳೋಲ್ಲ ಅವ್ರ್. ನಮ್ ದೊಡ್ಡ ಅಣ್ಣನು ಮತ್ ಸಮ್ ಸಣ್ಣ ತಮ್ಮನು ಸ್ವಲ್ಪ ಮಬ್ ಇದ್ದಂಗ ಅದಾವ ಅವ.
ಮಬ್ಬಿಟ್ರೇನ ಮುಂದಿಟ್ರಿ ಸಗಣ ತಿಂತಾರ.
ಹೋಗಿ ನೋಡ್ರಿ ಹೆಂಗ್ ಮಾತಾಡತಾರ ನೋಡ್ರಿ ಅಣ್ಣ.
ಚೇರ್ಮನ್ರ ಸುಮ್ಮನೆ ಅದಕ್ಕೊಂದ ಪರಿಹಾರ ಕಂಡು ಹಿಡಿನ್ ಗಪ್ರಿ, ಯಾಕೆ ತಿರಿ ಕೆಡಿಸ್ವಾತಿರಿ ನೀವು?
ಏ ಬಿಡ್ರಿ
ಇಲ್ಲ ಅಂದ್ರ ಊರ್ ಬಿಟ್ಟು ಹೋಗಂತಾರ, ಹೆಂಗ್ ಹೇಳ
ಅವ್ರ ಸಲಾಗೆ ನೀವು ತೆರಿ ಕೆಡಿಸ್ಕೊಕ್ ಹೋಗ್ಬೇಡ್ರಿ. ನಾವೊಂದ್ ಏನಾರ ಐಡಿಯಾ ಕೊಡ್ತೀನಿ ಅದಕ್ಕೆ. ಹ್ಮ್ ಚೇರ್ಮನ್ರ ಒಂದ್ ಐಡಿಯಾ ಐತೆ, ಮಾಡ್ತೀರಿ?
ಐಡಿಯಾ ರೀ ಹೇಳ್ರಲ್ಲ ನೋಡ್, ಏನು ಆಗೋಂಗಿದ್ರ ಮಾಡೋಣ್ರಿ.
ಹಾ ರೀ, ನನ್ನ ಕಡೆ ಒಂದಷ್ಟು ಗುಳಿಗೆ ಇದಾವ್ರಿ. ಈ ಕೂಲ್ ಡ್ರಿಂಕ್ಸ್ದಾಗರ ಚಾದಾಗರ ಹಾಕಿ ಪಟ್ ಕುಡಿಸ್ಬಿಡ್ರಿ.
ಏ ಬ್ಯಾಡ್ರಿ, ಕೊಲ್ಲುದ್ ಬ್ಯಾಡ್ರಿ, ಅಂತ ಸಾಯಿಸೋ ದಂಧೆಗ್ ಬ್ಯಾಡ್ರಿ.
ಅಣ್ಣ? ಏನ್ ಹೇಳ್ತಾ ಇದ್ದೀನಿ?
ವೈನಿರಿ, ನಾ ಅಂತ ಕೆಟ್ಟ ಹೇಳ್ತೇನ್ರಿ. ಚೇರ್ಮನ್ರ ಕೇಳ್ರಿ ಇಲ್ಲ, ಇವ್ ಏನ್ ಗುಳಿಗೆ ಇದಾಲ್ರಿ
ಹಾ
ನೋಡ್ರಿ, ಚಾದಾಗ ಒಂದೊಂದು ಗುಳಿಗೆ ಚಾದಾಗ ಹಾಕಿ ಮೂರು ಮಂದಿ ಕೊಟ್ಟ ಬಿಡ್ರಿ.
ಇವು ಅಲ್ಲೋ ಸೋಮ, ನೀವು ದನಕ್ಕೆ ಹಾಕೋ ಗುಳಿಗೆವ?
ದನಕ್ಕೆ ಹಾಕೋ ಗುಳಿಗೆನ ಜೀವಕ್ಕೆ ಏನು ಅಪಾಯ ಆಗಂಗಿಲ್ಲ,
ಏ ನೋಡ್ರಿಪ್ಪ, ಏನ್ರ ಆಗಿ ಸತ್ಕೆ ಹೋದಾವ ನಮ್ಮ ಮನ್ಯಾಗ ಮತ್ತ
ಏನು ಆಗಂಗಿಲ್ಲ. ಇವನ ನಮ್ಮ ಮನ್ಯಾಗ ದನ ಒಂದ ನಾಲ್ಕೈದು ದಿನ ಸಗಣಿ ಹಾಕಾತ್ರಿಕಿಲ್ಲ, ಅದಕ್ಕ ಇವನ್ ತೊಗೊಂಬಂದೇನ. ಒಂದ್ ಬಿಟ್ಟು ಅರ್ಧಾರ ಹಾಕು, ಹಾಕಿ ನೋಡನಿ
ಅಂದ್ರ ದನ ಗುಳಿಗೆ ಹಾಕಿರಿ ಏನ ಏನ್ ಆಗುಲ್ಲ ಅಂದ್ರಿ?
ಏನಾಗ ನನ್ ನನಗ್ ಬರ ಅಷ್ಟದಾವಲ್ಲ.
ನೀ ಸುಮ್ ಕುಡ್ರ, ನಿನಗೇನ್ ಗೊತ್ತಾಕತ್ತೆ?
ವೈನಿರಿ ಸುಮ್ಮಿರಿ ನೀವು. ಚೇರ್ಮನ್ರ ಮರ್ಯಾದೆ ಅಂದ್ರೆ ಏನ? ಏನ್ ಊರಾಗ ಹೋದ್ರ ಏನಾತ್ರದ?
ನೀ ಸುಮ್ ಕುಡ್ರ, ಬಾಯಿ ಮುಚ್ಕೊಂಡು ಕುಂಡ್ರ ಕಲ್ಕೊನಿ, ಲಿಕ್ಕ ನೀನ ಮನಿ ಬಿಟ್ಟು ಹೋಗೋದಾಕತ್ ನೋಡ.
ಹಿಂಗ್ ಮಾಡ್ರಿ ಚೇರ್ಮನ್ರ, ಇವ್ನ ಕೂಲ್ ಡ್ರಿಂಕ್ಸ್ ದಾಗರ ಚಾದಾಗರ ಹಾಕಿ ಮೂರು ಮಂದಿ ಕೊಟ್ಟು ಬಿಡ್ರಿ.
ಆಯ್ತ. ಹಾ
ನೋಡ್ರಿ ನಾಟಕ ಸಜ್ಜಿ ಕರ್ಕೊಡ್ದ.
ಹಾ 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 ಗೊತ್ತಾತಾಡ್ರಿ. ನೀ ಬಾಯಿ ಮುಚ್ಕೊಂಡ್ ಕುಡ್ರ, ಎಲ್ಲಾರ ಮತ್ತ ನಿಮ್ಮ ಅವ್ಗ ಹೇಳಿ, ನಿಮ್ ತಮ್ಮಗ್ ಹೇಳಿ, ಅಣ್ಣಗ್ ಹೇಳಿ ಅಂದ್ರ ಮತ್ತ ಪಾಡ ಹಿರಿಲ್ ನೋಡ.
ಚೇರ್ಮನ್ರ ಸಿಟ್ ಆಗ್ಬೇಡ್ರಿ ನೀವು, ಸಿಟ್ ಆಗ್ಬೇಡ್ರಿ ವೈನಿ ಮ್ಯಾಗ.
ನೀ ಸುಮ್ ಕುಂಡ್ರ ಏನ ಒಟ್ಟ ನಿಮ್ಮ ಅವ್ವಾಗ ನಿಮ್ ತಮ್ಮಾಗ ಏನ್ ಹೇಳಕ್ ಬೇಡ, ಹಿಂಗ ಹೇಳ್ರಿ.
ಅಷ್ಟ್ ಮಾಡ್ಬಿಡ್ರಿ.
ಹಾ ಆಯ್ತಾ.
ಹಂಗ ಹೇಳ್ರಿ ನೀವ, ಏನ್ರಿಪ್ಪ ನೀವು ದೊಡ್ಡ ರಸಿಕ ಅದಿರಿ ಬಿಡ್ರಿ.
ಹ್ಮ್ ಏ ಏ
ಹಾ ಎಷ್ಟ್ ಮಾಡ್ರಿ, ನಾ ರಾತ್ರಿ ಫೋನ್ ಹಚ್ತೇನ್ರಿ, ಅವಾಗ ನೀವ ನಂಗೆ ರಿಜಲ್ಟ್ ಹೇಳ್ತೀರಿ.
ಹಾ ನೋಡಪ್ಪ, ವ್ಯತ್ಯಾಸ ಆರದು ಮತ್ತದ. ಹ್ಮ್ ಅದು ಅಲ್ಲ.
ಚೇರ್ಮನ್ರ ಏನ್ರಿ ನನ್ ಮ್ಯಾಗ ನಂಬಿಕೆ ಇಲ್ರಿ?
ಆಯ್ತು ಆಯ್ತು ತೋರಿ. ಹ್ಮ್ ಹಾ ನಡಿ ನಡಿ.
ನಾನ್ ಎಲ್ರಿ ಹಂಗಾರ ವೈನೀರ್ ನಡಿತೇನ್ರಿ.
ಹಾ
ಇನ್ನೊಂದ್ ಹಿಟ್ ತರ್ಬೇಕಿತ್ತ, ಬಜ್ಜಿ ತರ್ಬೇಕು ಉದ್ದನ್ ಉದ್ದನ್ ಗಂಗಾಪುರ ಹ್ಮ್ ಹೊಡ್ಕೊತೇನ್ರಿ.
ಅದಾವ ಅದಾವ.
ನಾಳೆ ಮಾತ್ ತೊಂಬರ್ರ
ನಾಳೆ ಸಂಜೆ ತೊಗೊಂಬರ್ತಾನ.
ತೊಂಬ.
ನಿಮ್ಮ ಮಾವನ ಹಸು ಎಲ್ಲ ಕೊಡ್ತಾರು.
ಚರ್ಮನ್ ಚರ್ಮನ್ ಮತ್ತ ಕುಡ್ದಲ್ಲ ಯಾಕ?
ವಾ ಬಜ್ಜಿ ತುನ್ಮಾರಿ ಎಲ್ಲ ತೊಂಬರ್ರಿ.
ಎಲ್ಲ ಎಲ್ಲ ಒಟ್ಟ
ಏ ನಿಮ್ಮ ಅವನು ನೀನ ಎರಡೆರಡು ತಿನ್ನತ್ತಿ ಬಾಯನ್ನ.
ನೋಡ, ನಿಮ್ಮ ಅವನ ಅಂದ ನಾನು ಅವ ಅಂದಲೋಗ
ನೀನು ಕಟ್ಟುತ್ತಾನೆ ಮತ್ತನ್ನ ಮುಳ ಏನ ಬಾಡೆ. ಹ್ಮ್ ತಿನ್ನ.
ಅತ್ತೆವ ಏನ್ ಮಾಡತ್ತೀರಿ?
ತಿನ್ನಿವ ತಿನ್ನಸ್ತಂದಿರ.
ದುಮಸ ಹೌದು, ಇದಿಟ್ಟ ಕೋಲ್ಡ್ ಡ್ರಿಂಕ್ಸ್ ತೊಗೊಂಬನ್ಯ ಮಾತ.
ಹ್ಮ್
ನೋಡ, ನಮ್
ತಂದ್ರಿ
ಹಾ, ಮೂರ್ ಗ್ಲಾಸ
ನಮ್ಮ ಚೇರ್ಮನ್ ಮಾವ ನೋಡಿ ಎಷ್ಟ್ ಕಾಳಜಿ ಅದ ನಮ್ ಮ್ಯಾಲ.
ತಾಡಿ ತಾಡಿ ಕೊಡ್ತಾನ, ನಾ ಕೊಡ್ತಾನ.
ನೋಡ್ಲೇ ನಿಮ್ಮ ಮಾವನ ಚೇರ್ಮನ್ ಮಾವ ಎಷ್ಟ್ ಕಾಳಜಿ ಅದಾನ
ಗೊಳ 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 ಕಿಡಿಯ ಹಂಗ ಗೊಳ ಗೊಳ ಗಳ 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 ತಗದ್ ನಿಮಿಷ.
ಯಾಕ ನೀನು ಕುರ್ಕುರೆ ತಿನ್ನ.
ಏ ನೀವು ತಿನ್ರಪ್ಪ, ನೀವು ತಿಂದ ಆರಾಮಿರ್ರಿ. ತಗೋ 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 ಅತ್ತೆವ ಕುಡಿ.
ನೋಡ್ಬೇ ಯಾವ ಚೇರ್ಮನ್ ಮಾವ ಎಷ್ಟ್ ಕಾಳಜಿ ಅದಾನ ನಮ್ ಮ್ಯಾಲ.
ಏ ನಾವು ಕುಡಿತಾವ ಮತ್ತ.
ಕುಡಿತೀರಿ?
ಕುಡ್ರಿ ಕುಡಿತೀನಿ ನೀನು? ಬೇಡ. ಹ್ಮ್, ಹೆಂಗೈತೆ?
ಭಾರಿ ಐತ್ ಮಾವ.
ಹಾ, ಇನ್ನಟ್ ಹಾಕ್ಲೇನ?
ನಿನ್ನ ಟಾಕ್ಮ.
ಅದನ್ನಾರ ಕುಡಿಲಿ ನೀ.
ಯವ್ವ, ಹೊಟ್ಯಾಗ ಒಂದ್ ಮನಿ ಗುಡು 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 ಮಾಡತತ್ ನನಗ.
ನನಗೂ ಹಂಗ ಆಗತತಿ, ಇಲ್ಲಿ ಇಲ್ಲಿ ಓಡಾಡ್ದಂಗ ಆಗತತಿ.
ಏನಾಗತ್ತೈತಿ?
ಹೊಟ್ಯಾಗ ಯಾಕೋ ಗುಡು ಗುಡು ಮಾಡತತ್ ಮಾವ.
ಹೌದು, ಹೋಯ್ ಬರ ಹೋಯ್ ಬರ.
ಮಾವ
ನಾ ಇಲ್ಲೇ ಕೆಳಗಿರ್ತಾನ ಬೈರ. ಹಾ.
ಅತ್ತೆವ್ವ.
ಯವ್ವ. ಹಾ ಯಪ್ಪ ಹಳೆ ನಾವು ಊರಿಗೆ ಹೊಕ್ಕೇವಿ.
ಹೇಳ ಅತ್ತೆವ್ವ. ಏ ಬ್ಯಾಡ, ಇನ್ನೊಂದ್ ನಾಲ್ಕೈದು ದಿವ್ಸ ಇರ್ರಿ.
ನನ್ನ ಹೊಟ್ಯಾಗ
ಇಲ್ಲ ಮಾವ, ನಮಗ ಹೊಟ್ಯಾಗ ಯಾಕೋ ಗುಡು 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 ಗುಡು.
ಗುಡು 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 ಆಗತ್ತ.
ಗುಡು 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 ಹೇಳ್ತತಿ.
ಗುಡು ಗುಡು.
ಏ, ಇನ್ನೊಂದ್ ನಾಲ್ಕು ದಿವ್ಸ ಇರ್ರಿ. ಗುಡು ಗುಡು ಇದ್ದಿದ್ದು ಗಿಡಿ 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 ಮಾಡಕ್ ಚಲಕತ್ತ.
ಯಪ್ಪ, ನಾವ್ ಸತ್ರ ಅಲ್ಲೇ ಸಾಯ್ತೇವ್, ಇಲ್ಲಿ ಬಂದ್ ಸಾಯುದಿಲ್ಲ. ನನ್ನ ಊರ್ ಹೊಕ್ಕೇವ್, ನಮ್ಮ ಊರ್ ನಮ್ಮನ್ ಬಿಟ್ಬಿಡ್ಬಾ.
ಅಯ್ಯಯ್ಯೋ.
ಹಾ, ಹತ್ತಿಸಿ ಬಿಡ್ಬಪ್ಪ, ಬ್ಯಾಡ.
ನಿನಗೆ ಊರ್ ಬಸ್ ಹತ್ತಿಸ್ಬೇಕು. ಏ ಇನ್ನೊಂದ್ ನಾಲ್ಕು ದಿನ ಇರ್ರ ಅಂತ ಹೇಳ ನಿಮ್ಮ ಅವಾಗ.
ಯವ್ವ, ಮಾವ ಬಸ್ ಹಚ್ಚುದು ಬೇಡ, ಏನು ಬೇಡ, ನಮ್ ಪಾಡಿಗೆ ನಾವ್ ಬಸ್ ಹತ್ತಿ ಹೋಗುಂಬಾ.
ವಾ ನಡಿ ಏನಪ್ಪ, ವಲ್ಲಪ್ಪ, ತಮ್ಮನ ಕರ್ಕೊ.
ಇನ್ನೊಂದ್ ನಾಲ್ಕು ದಿವ್ಸ ಇರ್ರಿ. ಏ ಇನ್ನೊಂದ್ ನಾಲ್ಕು ದಿವ್ಸ ಇರೋ. ಏ.
ಏ ನಿಮ್ಮ ಹೇಳಲೆ.
No, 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 no.